ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನೋಡಿ, ಇವತ್ತಿನ ದಿನ ಅಗಸೆ ಸೊಪ್ಪಿನ ಸೂಪು ಮಾಡೋದು ಯಾವ ಥರ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅಗಸೆ ಸೊಪ್ಪು ಭಾಳ ದೇಹಕ್ಕೆ ಒಳ್ಳೆಯದು ಮತ್ತು ಭಾಳ ಹೀಟು. ನಮ್ಮ ಬಾಡಿಯಲ್ಲಿರುವಂತಹ ಕೊಲೆಸ್ಟ್ರಾಲು, ಏನು ಕೊಬ್ಬು ಇರುತ್ತಲ್ಲ, ಅದನ್ನೆಲ್ಲನೂ ಕರಗಿಸುತ್ತೆ. ನೋಡಿ, ನನಗೆ ಅಗಸೆ ಸೊಪ್ಪು ಸಿಗಲಿಲ್ಲ, ಅದಕ್ಕೆ ನಮ್ಮ ಬ್ರದರು ಕಳಿಸ್ಕೊಟ್ಟಿದ್ದಾರೆ ಬಸ್ಸಿಗೆ. ಆದ್ದರಿಂದ ನಾನು ಅವರಿಗೆ thanks ಹೇಳ್ಕೊತೀನಿ. ನೋಡಿ, ಹಿಂಗಿರುತ್ತೆ ಅಗಸೆ ಸೊಪ್ಪು. ಇಷ್ಟು ಅದು ಬಿಸಿಲಲ್ಲಿ ಬಂದಿರೋದ್ರಿಂದ ಒಂದು ಸ್ವಲ್ಪ ನೀಟಾಗಿ ಸ್ಮೆಲ್ ಬರಕತ್ತೈತೆ, ಅಂದ್ರೆ ಘಮ ಘಮ ಸ್ಮೆಲ್ ಬರಕತ್ತೈತೆ. ನೀರು ಅಷ್ಟು ಹೀಟ್ ಇರುತ್ತಂತ ಅನಿಸುತ್ತೆ ಅಗಸೆ ಸೊಪ್ಪು. ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಅಗಸೆ ಸೊಪ್ಪನ್ನ. ಇದರಿಂದ ಪಲ್ಯ ಮತ್ತು ಸಾಂಬಾರಿಗೆ ಅದೆಲ್ಲ ಹಾಕ್ತಾರಂತೆ, ನನಗೂ ಗೊತ್ತಿಲ್ಲ. ಆದರೆ ವೆಯ್ಟ್ ಲಾಸ್ ಆಗೋಕ್ಕೆ ಮತ್ತು ನಮ್ಮ ಕಿಡ್ನಿನಲ್ಲಿ ಸ್ಟೋನ್ ಇದ್ದರೆ ಮತ್ತು ನಮ್ಮ ದೇಹ ವಾತ ಪಿತ್ತ ಅಂತೀವಲ್ಲ, ಅದೆಲ್ಲ ನಿವಾರಣೆ ಆಗೋಕ್ಕೆ ಅಗಸೆ ಸೊಪ್ಪನ್ನು ಯೂಸ್ ಮಾಡಿದ್ರೆ ಅದೆಲ್ಲನೂ ಬೇಗ ನಿವಾರಣೆ ಆಗುತ್ತಂತೆ. ವೆಯ್ಟ್ ಲಾಸ್ ಅಂತೂ ಕಂಪಲ್ಸರಿ ಅದೇ ಆಗುತ್ತೆ. ಈ ಅಗಸೆ ಸೊಪ್ಪು ತುಂಬಾ ಯೂಸ್ಫುಲ್ಲು. ಇದು ಕ್ಯಾಲ್ಶಿಯಮ್ಮು, ವಿಟಮಿನ್ನು ಮತ್ತು ಪ್ರೋಟೀನ್ಸ್ ಎಲ್ಲನೂ ಇದರಲ್ಲಿರುತ್ತೆ. ತುಂಬಾ ದೇಹಕ್ಕೆ ಒಳ್ಳೆಯದು. ಇದನ್ನು ಯಾವಾಗಾದರೂ ನಾವು ಸಾಂಬಾರಿಗೂ ಪಲ್ಯಕ್ಕೂ ಯೂಸ್ ಮಾಡಿದರೂ ಕೂಡ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಾನು ಈಗ ವೆಯ್ಟ್ ಲಾಸ್ ಆಗೋಕ್ಕೆ ಇದನ್ನು ಯೂಸ್ ಮಾಡ್ಕೊತಿದ್ದೀನಿ. ಮತ್ತು BP, sugar, thyroid problem ಅಂತೂ ಕಂಪಲ್ಸರಿ ಸಾಲ್ವ್ ಆಗುತ್ತೆ. ನಮ್ಮ ವೆಯ್ಟ್ ಲಾಸ್ ಅಂತೂ ಬೇಗನೆ ಆಗುತ್ತೆ. ನೋಡಿ, ಇದು ಈ ಸೊಪ್ಪನ್ನು ನೀವು ಸೂಪ್ ಮಾಡಿಕೊಂಡು ಕುಡಿಬೇಕು. ನೋಡಿ, ಎಷ್ಟು ಚೆನ್ನಾಗಿದೆ ಸ್ಮೆಲ್ ಅಂತೂ. ಏನಂದರೆ ಜಾಮಣ್ಣಿನ ಸ್ಮೆಲ್ ಬರುತ್ತೆ, ಭಾಳ ಚೆನ್ನಾಗಿ ಬರಕತ್ತೈತೆ ಸ್ಮೆಲ್ಲು. ನೋಡಿ, ಈ ಥರ ಇರುತ್ತೆ. ನಾನು ಇದನ್ನೆಲ್ಲನೂ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸೂಪ್ನ ಪ್ರಿಪೇರ್ ಮಾಡ್ಕೊತೀನಿ. ಈ ಸೂಪು ನೀವು ಕುಡಿದಿದ್ದೇ ಆದರೆ ನೀವು ವೆಯ್ಟ್ ಲಾಸ್ ಅಂತೂ ಕಂಪಲ್ಸರಿ. ಎಷ್ಟೇ ಬಾಣತಿಯರ ಹೊಟ್ಟೆ ಇದ್ದರೂ ಕೂಡ ಬೇಗನೆ ಕರಗೋಗ್ಬಿಡುತ್ತೆ, ಅಷ್ಟು ಯೂಸ್ಫುಲ್ ಆಗಿದೆ. ಮತ್ತು ಇದನ್ನು ಕುಡಿದಾಗ ನಮಗೆ ಮೋಷನ್ಸ್ ಚೆನ್ನಾಗಾಗುತ್ತೆ. ಮೋಷನ್ಸ್ ಒಂದಲ್ಲ 3-4 ಸತಿ ಆಗುತ್ತೆ. ನೀವು ಭಯ ಪಡಬೇಡಿ, ಏನಪ್ಪ ಇಷ್ಟು ಸತಿ ಮೋಷನ್ಸ್ ಆಯ್ತಂತ. ಅದ್ರ ಗುಣನೇ ಇದು. ನಮ್ಮ ಹೊಟ್ಟೆಯಲ್ಲಿರುವಂತಹ ಕಸ ಅದನ್ನೆಲ್ಲನೂ ಏನು ವೇಸ್ಟೇಜ್ ಇರುತ್ತಲ್ಲ ಅದನ್ನೆಲ್ಲ ಹೊರಗಾಗುತ್ತೆ, ನಮ್ಮ ಹೊಟ್ಟೆನ ಕ್ಲೀನ್ ಮಾಡುತ್ತೆ. ಮತ್ತು ಏನು ಹಾರ್ಟ್ ಅಟ್ಯಾಕ್ ಬರಲಾರ್ದಂಗೆ ಮತ್ತು ನಮ್ಮದು ರಕ್ತದ ಒತ್ತಡನ ಸರಿಪಡಿಸುತ್ತೆ. ಅಗಸೆ ಸೊಪ್ಪಂತೂ ಭಾಳ ಯೂಸ್ಫುಲ್ಲಾಗಿದೆ, ನೀವು ಟ್ರೈ ಮಾಡಲೇಬೇಕು. ಅಗಸೆ ಸೊಪ್ಪನ್ನು ನೋಡಿ, ನಾನು ಸೋಸ್ಕೊಂಡು ತೊಳೆದು ಸೂಪ್ ಮಾಡೋಕ್ಕೆ ಹಾಕ್ಕೊತಿದ್ದೀನಿ. ಒಂದು ಹಿಡಿ ಹಾಕ್ಕೋಬೇಕು ಒಬ್ಬರಿಗೆ. ನೋಡಿ, ನಾನು ಹಾಕ್ಕೊತಿದ್ದೀನಿ. ಹಂಗೆ 2 ಚೆಂಬು ಅಂದರೆ 2 ಲೀಟ್ರು ನೀರು ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದು ಚೆನ್ನಾಗಿ ನೀವು ಕುದಿಸ್ಕೋಬೇಕು. ನೋಡಿ, ನಾನು ಇಟ್ಟಿದ್ದೀನಿ ಈಗ. ಇದನ್ನು 45 ಮಿನಿಟ್ಸ್ ಆಗುತ್ತೆ ಕುದಿಯೋಕ್ಕೆ ಚೆನ್ನಾಗಿ. 2 ಚೆಂಬು ನೀರು 1 ಚೆಂಬಾಗಬೇಕು. ನಾನು ಆಗಲೇ ಬೇರೆ ವಿಡಿಯೋದಲ್ಲೆಲ್ಲನೇ ಹೇಳಿದ್ದೀನಿ, ನೋಡಲಾರ್ದವ್ರಿಗೆ ಮತ್ತೆ ಹೇಳ್ತೀನಿ. ಒಂದು ಸ್ಪೂನು ಇದು ಮೆಣಸು, ಕಾಳು ಮೆಣಸು ಅಂತೀವಲ್ಲ, 1 ಸ್ಪೂನು ಕಾಳು ಮೆಣಸು ಹಾಕಿದ್ದೀನಿ. 2 ಸ್ಪೂನು ಜೀರಿಗೆ, ನೋಡಿ 2 ಸ್ಪೂನು ಜೀರಿಗೆ ಹಾಕಬೇಕು. ಮತ್ತು ಧನಿಯಾ ಕಾಳು, ಕೊತ್ತಂಬರಿ ಕಾಳನ್ನು 4 ಸ್ಪೂನ್ ಹಾಕಬೇಕು. ನಿಜವಾಗ್ಲೂ ವೆಯ್ಟ್ ಲಾಸ್ ಆಗ್ತೀರಾ. ಎಷ್ಟೋ ಎಕ್ಸಸೈಸ್ ಮಾಡಿದ್ರೂ ಕೂಡ ಕಮ್ಮಿ ಆಗಲಾರ್ದಂತಹ ಹೊಟ್ಟೆ ಮತ್ತು ಕೊಲೆಸ್ಟ್ರಾಲ್ ಎಲ್ಲನೂ ಕಡಿಮೆ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಶುದ್ಧವಾದ ಕೊಬ್ಬರಿ ಎಣ್ಣೆ, ಅದನ್ನು 1 ಸ್ಪೂನ್ ಹಾಕ್ಕೋಬೇಕು. ನೋಡಿ, ಇದನ್ನು ಚೆನ್ನಾಗಿ ಕಲಸಿ. ಮತ್ತು ಅಜ್ವಾನ 1.25 ಸ್ಪೂನ್ ಹಾಕಿ ಅದರಲ್ಲಿ ಆ್ಯಡ್ ಮಾಡಬೇಕು. ಹಾಂ, ಇಲ್ಲಿದ್ರೆ ಬೆಳ್ಳುಳ್ಳಿ 5 ದಳ ಹಾಕಬೇಕು. ಅಜ್ವಾನ ಇಲ್ಲಿದ್ರೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ನೀವು ಕುದಿಸ್ಬೇಕು. ಎಷ್ಟು ವೆಯ್ಟ್ ಲಾಸ್ ಆಗುತ್ತಂದರೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಕೊತ್ತಂಬರಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಮೋಷನ್ ಅಂತೂ 3ರಿಂದ 4 ಸತಿ ಕಂಪಲ್ಸರಿ ಆಗುತ್ತೆ. ನೀವು ಭಯ ಪಡೋದು ಬೇಡ. ವೆಯ್ಟ್ ಲಾಸ್ ಆಗೋಕ್ಕೆ ನೀವು ಸೂಚನೆ ಅಂತ ಹೇಳ್ತೀವಲ್ಲ, ಸೂಚನೆಯೇ ಅದು ಅಂತೆ. ಹಂಗಾಗಿ ನೀವು ಭಯ ಪಡಲಾರ್ದೇ ನೀವು ಈ ಸೂಪ್ನ ಕುಡೀರಿ. ಕುಡಿಯೋದ್ರಿಂದ ನಿಮ್ಮ ಹೆಲ್ತಿಗೂ ಒಳ್ಳೆಯದಾಗುತ್ತೆ, ನಿಮ್ಮ ರಕ್ತ ಶುದ್ಧೀಕರಣ ಮಾಡುತ್ತೆ, ಮತ್ತು ಏನು ನಿಮ್ಮಲ್ಲಿ ವೇಸ್ಟೇಜ್ ಇರುತ್ತಾ ಅದನ್ನೆಲ್ಲ ಹೊರ ಹಾಕುತ್ತೆ. ತುಂಬಾ ಯೂಸ್ಫುಲ್ಲಾಗಿದೆ. ಮತ್ತು ನಿಶಕ್ತಿ ಅನ್ನೋದು ಆಗೋದಿಲ್ಲ. ನಾವು ಏನೇನು ಹುಷಾರಿಲ್ದಲ್ಲಿ 4-5 ಸತಿ ಮೋಷನ್ಸ್ ಆದರೆ ನಮಗೆ ಒಂಥರ ನಿರಾಸಕ್ತಿ ಅನ್ನಂಗೆ ಒಂಥರ ಏನು ಇದಾಗುತ್ತಲ್ಲ, ಟಯರ್ಡ್ ಆಗುತ್ತಲ್ಲ, ಆ ಥರ ಏನೂ ಆಗೋಲ್ಲ. ನಾವು ಹೆಲ್ದಿಯಾಗಿಯೇ ಚೆನ್ನಾಗಿರ್ತೀವಿ. ನೋಡಿ, ನಾನು ಅಜ್ವಾನ್ ಹಾಕಿದ್ದಿಲ್ಲ, ಅದಕ್ಕೇ ಅಜ್ವಾನ ಹಾಕಿದ್ದೀನಿ. ಹೆಲ್ದಿಯಾಗಿರ್ತೀವಿ ನಾವು. ಎಷ್ಟು ಆ್ಯಕ್ಟಿವ್ ಇರ್ತೀವಿ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಆ್ಯಕ್ಟಿವ್ ಆಗಿರ್ತೀವಿ. ವೆಯ್ಟ್ ಲಾಸ್ ಅಂತೂ ಭಾಳ ಚೆನ್ನಾಗಾಗುತ್ತೆ. ಮತ್ತು ಏನು ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೂ ಕೂಡ ಸಾಲ್ವ್ ಆಗುತ್ತಂತೆ. ಹಂಗಾಗಿ ಅಗಸೆ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ, ವಾರದಲ್ಲಿ ಒಂದು ಸರಿನ ಆಗಲಿ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾನು ಈಗ ಕುದಿಸ್ತಾ ಇದ್ದೀನಿ ಚೆನ್ನಾಗಿ. ಅದು ಕುದ್ದು 1 ಲೀಟ್ರ್ ಆಗಬೇಕು, 2 ಲೀಟ್ರು 1 ಲೀಟ್ರ್. ನೋಡಿ, ಚೆನ್ನಾಗಿ ಕುದ್ದಿದೆ. ನೋಡಿ, ಅದು ಏನು ಅಗಸೆ ಕಾಳು ಹೆಂಗಿರುತ್ತಂದರೆ ಲೋಳೆ ರಸ ಇದ್ದಂಗೆ ಇರುತ್ತಲ್ಲ, ನಾವು ತಲೆಗೆ ಅಪ್ಲೈ ಮಾಡ್ತೀವಲ್ಲ ಅದು ಆದರೆ ಇದು ಎಲ್ಲ ಗಟ್ಟಿಯಾಗುತ್ತೆ, ಒಂಥರ ಮಂದಕ್ಕೆ ಆಗುತ್ತೆ. ಅದನ್ನು ನಾವು ಒಂದು ನಿಂಬೆಹಣ್ಣನ್ನು ಆ್ಯಡ್ ಮಾಡಿಕೊಂಡು ಜಿಪ್ ಮಾಡ್ಕೊತ ಕುಡಿಬೇಕು. ನೋಡಿ, ನಾನು ಸೋಸ್ಕೊಂಡಿದ್ದೀನಿ, ಒಂದು ಚಂಬಾಗಿದೆ. ಅದಕ್ಕೆ ಒಂದು ನಿಂಬೆಹಣ್ಣನ್ನು ಆ್ಯಡ್ ಮಾಡಿ, ಫುಲ್ಲು ಒಂದು ನಿಂಬೆಹಣ್ಣನ್ನು ನೀವು ಹಿಂಡ್ಕೋಬೇಕು. ಅದನ್ನು ನೀವು ಈಗ ಕುಡಿಬೇಕು. ಇದನ್ನೇ ನಿಮ್ಮದು ಮಧ್ಯಾಹ್ನ ಅಲ್ಲ, ಸಾರಿ, ಬೆಳಗಿನ ಊಟ. ಬೆಳಿಗ್ಗೆ 10 ಗಂಟೆ ಒಳಗೆ ನೀವು ಈ ಸೂಪ್ನ ಕುಡಿಬೇಕು. ಈ ಸೂಪ್ನ ಮತ್ತು 10 ಗಂಟೆ ಮೇಲ್ಪಟ್ಟು ಕುಡಿಬೇಡಿ, 10 ಗಂಟೆ ಒಳಗೇ ನೀವು ಕುಡಿಬೇಕಾಗತ್ತೆ. ನೋಡಿ, ಒಂದು ನಿಂಬೆಹಣ್ಣು ತೋರಿಸ್ತಿದ್ದೀನಲ್ಲ, ಅದರೊಳಗೆ ನೀವು ಹಿಂಡ್ಕೊಂಡು ಕುಡಿಬೇಕಾಗತ್ತೆ. ಇದನ್ನು ನೀವು ನಿಧಾನಕ್ಕೆ ಅದನ್ನು ನೋಡಿ ಎಷ್ಟು ಬಿಸಿಯಾಗಿದೆ ಅಂದರೆ ತುಂಬಾ ಬಿಸಿಯಾಗಿದೆ. ಒಂದು ಸ್ವಲ್ಪ ನಾನು ಫ್ಯಾನ್ ಗಾಳಿಯಲ್ಲಿ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಕುಡಿತೀನಿ. ನೋಡಿ, ಫುಲ್ಲು ಸುಡುತ್ತೆ. ನೋಡಿ, ಇದನ್ನು ನಾನು ನಿಧಾನಕ್ಕೆ 10 ಗಂಟೆ ಒಳಗಡೆನೆ ನಾನು ಇದನ್ನು ಕುಡಿತೀನಿ. ನೆಕ್ಸ್ಟು ಮಧ್ಯಾಹ್ನ ಕಬ್ಬಿನ ಜ್ಯೂಸ್, ಇದನ್ನು ಕಬ್ಬಿನ ಹಾಲು ಅಂತೀವಲ್ಲ, ಅದನ್ನು ನಾವು ಕುಡಿಬೇಕಾಗುತ್ತೆ. ನಿಮಗೆ ಎಷ್ಟು ಹೊಟ್ಟೆ ಹಿಡಿಸುತ್ತೋ ಅಷ್ಟೂ ನೀವು ಕುಡಿಬೋದು. ಒಂದು ಗ್ಲಾಸಲ್ಲ, 2 ಗ್ಲಾಸಲ್ಲ, 3 ಗ್ಲಾಸಲ್ಲ, 4 ಗ್ಲಾಸ್, 5 ಗ್ಲಾಸ್, ಎಷ್ಟು ಗ್ಲಾಸು ನಿಮಗೆ ಸಾಧ್ಯನೋ ಅಷ್ಟು ಗ್ಲಾಸು ನೀವು ಕುಡಿಬೇಕಾಗುತ್ತೆ. ಇದನ್ನೇ ನಿಮ್ಮ ಮಧ್ಯಾಹ್ನದ ಊಟ. ಕಬ್ಬಿನ ಹಾಲು ಕುಡಿಯೋದ್ರಿಂದನೂ ನಮ್ಮ ವೆಯ್ಟ್ ಲಾಸು ಬೇಗನೆ ಆಗುತ್ತೆ. ನಾವು ಕಂಪಲ್ಸರಿ 32 ಡೇಸಲ್ಲಿ ನಾವು ದಿನಾಲೂ ಮಧ್ಯಾಹ್ನ ಕಬ್ಬಿನ ಹಾಲು ಕುಡಿಬೇಕಾಗತ್ತೆ. ನೋಡಿ, ಕಬ್ಬಿನ ಹಾಲು ನಾನು ಪಾರ್ಸಲ್ ತರ್ತೀನಿ. ಪಾರ್ಸಲ್ ತಂದು ಮನೆಯಲ್ಲಿ ನಿಧಾನಕ್ಕೆ ಕುಡಿಬೇಕಲ್ವ, ಅದಕ್ಕೆ ನಿಧಾನಕ್ಕೆ ಕುಡಿತೀನಿ. ನನಗೆ 4 ಗ್ಲಾಸು ತೊಗೊತೀನಿ ನಾನು. 4 ಗ್ಲಾಸಿಗೆ ನಿಂಬೆಹಣ್ಣು ಹಾಕಿ ಮಾಡಂತೀನಿ, ಮತ್ತು ಐಸ್ ಹಾಕ್ಬೇಡಿ ಅಂತ ಹೇಳ್ತೀನಿ ಅವರಿಗೆ. ನೋಡಿ, ಅವರು ಐಸ್ ಇಟ್ಟಿಲ್ಲ, ಹಂಗೇ ನನ್ಗೆ ನಿಂಬೆಹಣ್ಣು ಒಂದೇ ಇಟ್ಟು ಜ್ಯೂಸ್ ಮಾಡಿ ಕೊಡ್ತಾಯಿದ್ದಾರೆ. ನಾನು ಈಗ ಅದು ಪಾರ್ಸಲ್ ತಗೊಂಬಂದು ನಾನು ಕುಡಿತೀನಿ. ನೋಡಿ, ಸೋಸಿ ಕೊಡ್ತಿದ್ದಾರೆ. ಅದರಲ್ಲಿ ಐಸು ಮತ್ತು ಅಲ್ಲ ಕೂಡ ಆ್ಯಡ್ ಮಾಡಬಾರ್ದು, ಬರೀ ನಿಂಬೆಹಣ್ಣು ಒಂದೇ ಆ್ಯಡ್ ಮಾಡಬೇಕು ಕಬ್ಬಿನ ಹಾಲಲ್ಲಿ. 4 ಗ್ಲಾಸು ತೊಗೊಂಬರ್ತೀನಿ. 4 ಗ್ಲಾಸ್ ಆಯಿತು. ಮನೆಗೆ ಬಂದು ನಾನು ನಿಧಾನಕ್ಕೆ ಕುಡಿತೀನಿ. ಮತ್ತು ನಾನು ಒಂದು ಸ್ವಲ್ಪ ಅವರು ಅರ್ಧ ನಿಂಬೆಹಣ್ಣು ಹಾಕಿರ್ತಾರೆ, ನಾನು ಇನ್ನೊಂದು ನಿಂಬೆಹಣ್ಣು ಇದರೊಳಗೆ ಆ್ಯಡ್ ಮಾಡ್ಕೊಂಡು ಲೆಮೆನು ನಾನು ಕುಡಿತೀನಿ. ನೆಕ್ಸ್ಟು ನಾವು ಇವಾಗ ನೈಟು ಪಪ್ಪಾಯ ಹಣ್ಣು ನಾವು ಒಂದಾದರೂ ನಮಗೆ ಇವಾಗ ಎಷ್ಟು ಹೊಟ್ಟೆ ಹಿಡಿಸುತ್ತೋ ಅಷ್ಟನ್ನು ತಿನ್ಬೋದು. ನಾನು 2 ಕಟ್ ಮಾಡ್ಕೊಂಡಿದ್ದೀನಿ, ಅದು ಫುಲ್ ಹಣ್ಣಾಗ್ಬಿಟ್ಟಿದೆ. ಅದಕ್ಕೆ 1.5 ತಿಂತಾಯಿದ್ದೀನಿ. ನೋಡಿ, ತುಂಬಾ ವೆಯ್ಟ್ ಲಾಸ್ ಬೇಗನೆ ಆಗುತ್ತೆ. ಎಷ್ಟು ಚೆನ್ನಾಗಾಗುತ್ತಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಅಷ್ಟು. ನಾನು ಇವಾಗ 4 ಡೇಸ್ನಲ್ಲಿನೇ 5 ಕೆಜಿ ಇಳಿದಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.